ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಾಧ್ಯ ಆದಷ್ಟು ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಪ್ರೀತಿ ಇರಲಿ, ತಮ್ಮ ಬೆಂಬಲ ಇರಲಿ. ಪ್ರಜ್ವಲ್ ರೇವಣ್ಣ ಅವರ ಲೈಂಗಿಕ ದೌರ್ಜನ್ಯ ಹಗರಣ ಅದು ಬೇರೆ ಬೇರೆ ರೂಪಗಳನ್ನು ಪಡಿತಾ ಇದೆ. ಬೇರೆ ಬೇರೆ ಶಕ್ತಿಗಳು ತಮಗೆ ಬೇಕಾದ ಹಾಗೆ ಈ ಪ್ರಕರಣವನ್ನು ಬದಲಿಸುವ, ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಳ್ಳುವ, ರಾಜಕೀಯ ಲಾಭವನ್ನು ಪಡೆಯುವ ಒಂದು ಯತ್ನದಲ್ಲಿ ತೊಡಗಿದ್ದಾರೆ ಅಂತ ನನಗೆ ಅನಿಸುತ್ತೆ. ಸೊ ಈಗ ಪ್ರಜ್ವಲ್ ರೇವಣ್ಣ ಅವರನ್ನು ವಿದೇಶದಿಂದ ಕರೆಸಿಕೊಂಡು ಕರೆದುಕೊಂಡು ಬರುವುದು ಹೇಗೆ, ಈ ಬಗ್ಗೆ ಚರ್ಚೆ ನಡೀತಿದೆ. ಅವರು ಒಂದು ರೀತಿಯ V V I P type ಕಾಣ್ತಿದ್ದಾರೆ. ಅವ್ರನ್ನ ಪ್ರೀತಿಯಿಂದ ಹೇಳುವವರು, ಬನ್ನಿ ಅನ್ನುವವರು. ಅಬ್ಬ ಅಬ್ಬ ಅಬ್ಬ, ಅವರಿಗೆ ಯಾವ್ಯಾವ ರೀತಿ ಆಹ್ವಾನ ನೀಡಲಾಗತ್ತೆ ಅಂದರೆ, ಯಾರೋ ನೆಂಟಿಷ್ಟರ ಮನೆ ಮದುವೆ ಕರೆದ ಹಾಗೆ, ಅಯ್ಯೋ ನೀವು ಮದುವೆಗೆ ಬರಲೇಬೇಕು, ನೀವು ಬರ್ತಿದ್ರೆ ಮದುವೆನೇ ನಡೆಯಲ್ಲ ಕಣ್ರಿ, ನಿಮಗೆ ವಾಹನದ ವ್ಯವಸ್ಥೆ ಮಾಡ್ತೀವಿ, ಯಾವ ವಾಹನ ಬೇಕು ಬನ್ನಿ ಅನ್ನುವ ಹಾಗೆ ಪ್ರಜ್ವಲ್ ರೇವಣ್ಣ ಅವರನ್ನು ಕರೆಸುವ ಯತ್ನ. ಈವನ್ ಮುಖ್ಯಮಂತ್ರಿಗಳು ಎರಡು ಪತ್ರಗಳನ್ನು ಬರೆದ ಮೇಲೆ ವಿದೇಶಾಂಗ ಇಲಾಖೆ ಇದನ್ನು ನಿಯನ್ನ ಹ್ಯಾಂಡಲ್ ಮಾಡ್ತಾರೆ ರೀತಿನೂ ಹಾಗೆ ಇದೆ. ನಿನ್ನೆ ವಿದೇಶಾಂಗ ಸಚಿವರು ಹೇಳಿರುವ ಮಾತು, ಜಯಶಂಕರ್ ಅವರು, ಮೇ ಇದು ಈ ತಿಂಗಳು ಇಪ್ಪತ್ತೊಂದರ ಪತ್ರ ಬಂತು. ಮೊದಲನೇ ಪತ್ರದ ಬಗ್ಗೆ ಅವರು ಮಾತಾಡೇ ಇಲ್ಲ. ಕರ್ನಾಟಕ ಸರ್ಕಾರದ ಪತ್ರ ಇಪ್ಪತ್ತೊಂದಕ್ಕೆ ಬಂತು, ತಕ್ಷಣ ಮಾಡಿದ್ದೀವಿ, ಈಗ ಅವರು ಹೇಳಿದ್ದೀವಿ, ಅವರಿಗೆ ಕಾರಣ ಕೇಳಿ ನೋಟಿಸ್ ಕೊಟ್ಟಿದ್ದೀವಿ. ಅವ್ರ ಕಾರಣ ಕೇಳಿ ಕೋ ನೋಟಿಸ್ ಕೊಟ್ಟು ಅವರು ಉತ್ತರ ಕೊಡೋದಕ್ಕೆ ಇನ್ನು ಹತ್ತು ದಿನದ ಕಾಲಾವಕಾಶ ಇರುತ್ತೆ. ಅವರು ಆರಾಮಾಗಿ ಓಡಾಡ್ಕೊಂಡಿರ್ತಾರೆ. ವಿ ವಿ ಐ ಪಿಗಳು ದೊಡ್ಡವ್ರ ಮಕ್ಕಳು ಹಾಗೆ, ಬಡವ್ರ ಮಕ್ಕಳಾದ್ರೆ ಹಾಗಲ್ಲ ಅಲ್ವಾ? ದೊಡ್ಡವ್ರ ಮಕ್ಕಳಿಗೆ ಅದೇ ರೀತಿಯ ಸ್ಥಾನಮಾನ ಗೌರವ ಇರುತ್ತೆ. ಅವರ ಅತ್ಯಾಚಾರಿ ಆಗಲಿ, ಇನ್ನೊಂದಾಗಲಿ, ಮತ್ತೊಂದಾಗಲಿ, ಏನಾದರೂ ಕೂಡ ಆ ಪ್ರಕರಣದಿಂದ ತಪ್ಪಿಸೋದು ಹೇಗೆ ಅವರನ್ನು, ಇದು ಎಲ್ಲರ ಯತ್ನನೇ ಆಗಿರುತ್ತೆ ಅಂತ ನನಗೆ ಅನಿಸುತ್ತೆ. ಪ್ರಜ್ವಲ್ ರೇವಣ್ಣ ಅವರ ಪ್ರಕರಣಕ್ಕಿಂತ, ಅವರ ಮೇಲಿನ ಆರೋಪಕ್ಕಿಂತ ಆ ಒಂದು ಪೆನ್ ಡ್ರೈವ್ ಹಂಚಿದವರು ಯಾರೋ ಅದು ದೊಡ್ಡ ಆರೋಪವನ್ನಾಗಿ ಪರಿವರ್ತಿಸುವ ಯತ್ನ. ಎನಿವೆ, ಈಗ ಮೂಲ ವಿಚಾರ ನಾನು ಇವತ್ತು ಮಾತನಾಡಬೇಕು ಅಂತ ಅಂದ್ಕೊಂಡಿದ್ದು, ಪ್ರಜ್ವಲ್ ರೇವಣ್ಣ ಅವರು ಈ ದೇಶದಿಂದ ಪರಾರಿಯಾಗುವುದಕ್ಕೆ ಸಹಾಯ ಮಾಡಿದವರು ಯಾರು? ನಾನು ಈ ಬಗ್ಗೆ ಮಾತನಾಡುವುದಕ್ಕೆ ಕಾರಣ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಿನ್ನೆ ನೀಡಿದ ಒಂದು ಹೇಳಿಕೆ ಹಾಗೂ ಅದಕ್ಕೆ ಬಂದ ಪ್ರತಿಕ್ರಿಯೆಗಳು. ಸಿದ್ದರಾಮಯ್ಯನವರ ಪ್ರಕಾರ ಮಾಜಿ ಪ್ರಧಾನಿ ಸನ್ಮಾನ್ಯ ಗೌರವಾನ್ವಿತ Devegowda ರೇ ಇದಕ್ಕೆ ಕಾರಣ, ಅವರು ಮೊಮ್ಮಗನನ್ನು ವಿದೇಶಕ್ಕೆ ಕಳಿಸಿಕೊಟ್ಟಿದ್ದಾರೆ.
ಇದು ಸಿದ್ದರಾಮಯ್ಯನವರು ಮಾಡಿರುವ ಆರೋಪ, ಈ ರಾಜ್ಯದ ಮುಖ್ಯಮಂತ್ರಿಗಳು ಮಾಡಿರುವ ಆರೋಪ. ಆದ್ದರಿಂದ ಇದನ್ನು ನಾವು ಗಂಭೀರವಾಗಿ ಪರಿಗಣಿಸಬೇಕು. Devegowda ರಿಗೆ ಪ್ರಜ್ವಲ್ ರೇವಣ್ಣ ಅವರು ವಿದೇಶಕ್ಕೆ ಹೋಗುವುದು ಗೊತ್ತಿತ್ತೇ ಇಲ್ವೇ ಅನ್ನೋದು ಒಂದು ಪ್ರಶ್ನೆ. ಆದರೆ ಹೋಗುವುದಕ್ಕೆ ಸಹಾಯ ಮಾಡಿದವರು ಮಾಜಿ ಪ್ರಧಾನಿಗಳ ಅನ್ನೋದು ಎರಡನೇ ಪ್ರಶ್ನೆ. ಮೊದಲನೇ ಪ್ರಶ್ನೆ ಉತ್ತರದ ಬಗ್ಗೆ ನನಗೇನು ಅನುಮಾನ ಇಲ್ಲ. ಯಾರು ಏನೇ ಅನ್ನಲಿ, ಪ್ರಜ್ವಲ್ ರೇವಣ್ಣ ವಿದೇಶಕ್ಕೆ ಹೋಗಿದ್ದು, ಹೋಗ್ತಾ ಇದ್ದುದು, ಅವ್ರು ಎಲ್ಲಿದ್ದರು ಅನ್ನೋದು ಅವ್ರ ಕುಟುಂಬದ ಎಲ್ಲರಿಗೂ ಗೊತ್ತಿತ್ತು. ಮಾಜಿ ಪ್ರಧಾನಿಗಳಿಗೂ ಗೊತ್ತಿಲ್ಲ ಅಂದರೆ ನಾನು ನಂಬಲ್ಲ. ಅವರಿಗೂ ಮಾಜಿ ಪ್ರಧಾನಿಗೂ ಗೊತ್ತಿರುತ್ತೆ, ಮಾಜಿ ಮುಖ್ಯಮಂತ್ರಿಗೂ ಗೊತ್ತಿರುತ್ತೆ, ಎಲ್ಲರಿಗೂ ಗೊತ್ತಿರುತ್ತೆ ಅವರಿಗೆ. ಆದರೆ ಅವರು ಸಹಾಯ ಮಾಡಿದರೋ ಇಲ್ವೋ, ವಿದೇಶಕ್ಕೆ ಹೋಗುವುದಕ್ಕೆ ಮಾಜಿ ಪ್ರಧಾನಿಗಳ ಸಹಾಯ ಇತ್ತೋ ಇಲ್ವೋ ಅನ್ನುವುದನ್ನು ನಾವು ಆಲೋಚನೆ ಮಾಡಬೇಕಾಗಿದೆ. ಅದಕ್ಕೆ ಈ ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸ್ ಅಂತ ನಾವು ಯಾವುದೇ ಕಾನೂನಿನಲ್ಲಿ ಸಾಂದರ್ಭಿಕ ಸಾಕ್ಷ್ಯಗಳು ಅಂತ ನಾವು ಈ ಸಾಂದರ್ಭಿಕ ಸಾಕ್ಷ್ಯಗಳನ್ನು ನೋಡುವಾಗ Devegowda ರು ಮತ್ತು ಪ್ರಜ್ವಲ್ ನಡುವಿನ ಸಂಬಂಧ ಇದೆಯಲ್ಲ, ಅದನ್ನು ನೋಡಬೇಕು ಬಹಳ. Devegowda ರಿಗೆ ಅತಿ ಹೆಚ್ಚಿನ ಪ್ರೀತಿ ಅಂತಂದರೆ ಪ್ರಜ್ವಲ್ ಮೇಲೆ. ಯಾಕೆಂದರೆ ಪ್ರಜ್ವಲ್ ಮೇಲೆ ಪ್ರೀತಿ ಯಾಕೆಂದರೆ Devegowda ರು ಮತ್ತು ಅವರ ಶ್ರೀಮತಿಯವರಿಗೆ ಕುಮಾರಸ್ವಾಮಿಗಿಂತ ಹೆಚ್ಚು ಪ್ರೀತಿ ಇದ್ದಿದ್ದು ರೇವಣ್ಣ ಅವ್ರ ಮೇಲೆ. ರೇವಣ್ಣವ ಹಿರಿಯ ಮಗನಾದ್ದರಿಂದ ಅವನು ಉತ್ತರಾಧಿಕಾರಿಯಾಗಿ ಅವನು ರಾಜ್ಯದ ಮುಖ್ಯಮಂತ್ರಿ ಆಗಬೇಕಾಗಿತ್ತು ಅನ್ನುವ ಆಸೆ ಆಗಿತ್ತು. ಅದು ತಪ್ಪೋದ ಬಗ್ಗೆ ಅವರಿಗೆ ನೋವು ದುಃಖ ಎಲ್ಲ ಇದೆ. ಆ ದುಃಖದ ಕಾರಣಕ್ಕಾಗಿ ರೇವಣ್ಣನ ಬಗ್ಗೆ ವಿಚಿತ್ರವಾದ ಸಿಂಪತಿ ಇದೆ. ನನ್ನ ಹಿರಿ ಮಗ ಅವನು ಉತ್ತರಾಧಿಕಾರಿ, ಅವನು ರಾಜ್ಯದ ಮುಖ್ಯಮಂತ್ರಿ ಆಗಬೇಕಾಗಿತ್ತು, ಮುಖ್ಯಮಂತ್ರಿ ಜಾಗ ಇದೆಲ್ಲ ನಮ್ಮ ಜನ್ಮಸಿದ್ಧ ಹಕ್ಕಲ್ವಾ, ಈ ರೀತಿ ಆಲೋಚನೆ ಮಾಡಿದ್ದಂಥ Devegowda ರು ಸ್ಲೋಲಿ ಪ್ರಜ್ವಲ್ ರೇವಣ್ಣನತ್ತ ತಿರುಗಿದ್ರು. ತಮ್ಮ ಹಾಸನದ ಸಾಮ್ರಾಜ್ಯವನ್ನೇ ಈ ಮೊಮ್ಮಗನಿಗೆ ಬಿಟ್ಕೊಟ್ರು. ಅಲ್ಲಿ ಬಿಟ್ಕೊಬಿಟ್ಟು ತುಮಕೂರಿಗೆ ಹೋಗಿ ಅಲ್ಲಿ ಬಿದ್ದು ಮತ್ತೆ ರಾಜ್ಯಸಭೆಗೆ ಹೋದರು. ಅದಾದ ಮೇಲೆ ಈ ಕಳೆದ ಚುನಾವಣೆಯನ್ನು ಗಮನಿಸಿ ಸರ್ ತಾವು, ಕಳೆದ ಚುನಾವಣೆ ಸಂದರ್ಭದಲ್ಲಿ ಅವರು ಅತಿ ಹೆಚ್ಚು ಪ್ರಚಾರ ಮಾಡಿದ್ದು ಹಾಸನ ಕ್ಷೇತ್ರದಲ್ಲಿ. ಚುನಾವಣೆ ಟಿಕೆಟ್ ಹಂಚಿಕೆಗಿಂತ ಮೊದಲು, ಬಿ ಜೆ ಪಿಯ ಜೊತೆ ಮೈತ್ರಿ ಆಗುವುದಕ್ಕಿಂತ ಮೊದಲು Devegowda ರು ಹಾಸನವನ್ನು ಸುತ್ತಾಡ್ತಾ ಇದ್ರು. ನನ್ನ ಮಗ, ನನ್ನ ಮೊಮ್ಮಗ, ನನ್ನ ಮೊಮ್ಮಗ. ಅವರಿಗೆ ಇನ್ನೂ ಕೂಡ ಪ್ರಜ್ವಲ್ ರೇವಣ್ಣ ಅಂದರೆ ಹಾಲು ಕುಡಿಯುವ ಮಗು ಇದ್ದ ಹಾಗೆ Devegowda ರಿಗೆ, ಅವ್ರ ಫ್ಯಾಮಿಲಿಗೆ. ಬಾಯಲ್ಲಿ ಬೆರಳಿಟ್ಟರೆ ಚೀಪಕ್ಕೆ ಬರಲ್ಲ ಅವರಿಗೆ, ಅಷ್ಟು ಮುಗ್ಧ ಅಂತ ನಂಬಿದ್ದಾರೆ. ಯಾರಪ್ಪ ಬಂದ ಮೇಲೂ ಪಾಪ ಬಿಡ್ರಿ, ಸುಮ್ಮನೆ ಪುಟ್ಟ ಮಗು ಅಲ್ವಾ, ಮುದ್ದು ಮಗು, ಅಮ್ಮನ ಎದೆ ಹಾಲು ಕುಡಿಯೋ ಮಗು ಅಂತ ನಂಬಿದ್ದಾರೆ. ಆದರೆ ಎಲ್ಲೆಲ್ಲೋ ಕಂಡು ಕಂಡು ಎದೆ ಹುಡ್ಕೊಂಡು ಹೋಗುತ್ತೆ ಇದು ಕೇಸು, ಎಲ್ಲೆಲ್ಲಿ ಹುಡ್ಕೊಂಡು ಎದೆ ಹಾಲು ಹುಡ್ಕೊಂಡು ಹೋಗುತ್ತೆ ಗೊತ್ತಿಲ್ಲ. ಸೊ ಆದ್ದರಿಂದ ನನಗಿರುವ ಅನುಮಾನ ಏನು ಮುಖ್ಯಮಂತ್ರಿಗಳು ಆರೋಪ ಮಾಡಿದ್ದಾರೆ, ಇದರ ಹಿಂದೆ Devegowda ರು ಇರಬಹುದು ಅಂತ ಏನು ಆರೋಪ ಇದೆ, ಆ ಆರೋಪಕ್ಕೆ ಸಂಬಂಧ ಪ್ರತಿಕ್ರಿಯೆಗಳನ್ನು ನೋಡೋಣ. ನನಗೂ ಅನುಮಾನ ಇದೆ. ಒಂದು, ಮುಖ್ಯಮಂತ್ರಿಗಳಾದವರು ಸುಮ್ಮನೆ ಬೇಕಾಬಿಟ್ಟಿಯಾಗಿ ಹೇಳಿಕೆ ಕೊಡಲ್ಲ ಅನ್ನೋದು ಒಂದು. ಯಾಕೆಂದರೆ ಮುಖ್ಯಮಂತ್ರಿಗಳ ಕೈಯಲ್ಲಿ ಇಂಟೆಲಿಜೆನ್ಸ್ ಇರುತ್ತೆ. ಇಂಟೆಲಿಜೆನ್ಸ್ ಇರುತ್ತೆ ಅನ್ನುವ ಮಾತನ್ನು ಸನ್ಮಾನ್ಯ ಕುಮಾರಸ್ವಾಮಿಯವರು ತಮ್ಮ ಪ್ರತಿಕ್ರಿಯೆಯಲ್ಲಿ ಹೇಳಿದ್ದಾರೆ. ಮುಖ್ಯಮಂತ್ರಿಗಳ ಇಂಟೆಲಿಜೆನ್ಸ್ ಇಟ್ಟರಿಂದ ಇಂಟೆಲಿಜೆನ್ಸ್ ವರದಿ ಬಂದಿರುತ್ತೆ. ಆದ್ದರಿಂದ ಒಂದು, Devegowda ರಿಗೆ ಗೊತ್ತಿತ್ತು ಪ್ರಜ್ವಲ್ ವಿದೇಶಕ್ಕೆ ಹೋಗೋದೊಂದು ಬಹಳ ಕ್ಲಿಯರ್ ಗೊತ್ತಿತ್ತು ಅವರಿಗೆ. ಆದರೆ ಕಳಿಸುವ ವ್ಯವಸ್ಥೆ ಮಾಡಿದವರು Devegowda ರು ಹೌದಾ ಅಲ್ವಾ ಅನ್ನುವ ಪ್ರಶ್ನೆಗೆ ಸಿದ್ದರಾಮಯ್ಯ ಉತ್ತರ ಕೊಟ್ಟಿದ್ದಾರೆ, ಎಸ್ ಇವರೇ ಕಳಿಸಿದವರು ಅಂತ. ಆದ್ದರಿಂದ ಈ ಬಗ್ಗೆ ನಾವು ಅನುಮಾನ ಇಟ್ಕೊಳ್ಳೋದು, ನಾವು ಮುಖ್ಯಮಂತ್ರಿಗಳು ನಂಬಬೇಕಲ್ವಾ? You should believe him because is the chief minister of the state. ಹೇಗೆ ಏನಿದೆ ಇದಕ್ಕೆ ನೀಡಿದ ಪ್ರತಿಕ್ರಿಯೆ ಯಾರದ್ದು ಅಂತ ಇದನ್ನು ನಾವು ನೋಡ್ತಾ ಹೋಗ್ಬೋದು ಅನಿಸುತ್ತೆ. ಸೊ ಇದೇ ಮಾತನ್ನು ಸಚಿವ ಪ್ರಿಯಾಂಕಾ ಖರ್ಗೆ ಅವರು ಹೇಳಿದ್ದಾರೆ. ಅವರು ಇದು ಬಿ ಜೆ ಪಿಯ ಸಂಚಿದೆ ಇದರ ಹಿಂದೆ ಅಂತ, ಕಳಿಸಿಕೊಡುವುದರ ಹಿಂದೆ. ಈ ಪ್ರಕರಣ ಸಂಪೂರ್ಣವಾಗಿ ಬಿ ಜೆ ಪಿಯವರಿಗೆ ಗೊತ್ತಿತ್ತು. ಯಾಕೆಂದರೆ ಈ ಪ್ರಕರಣ ಬಹಳ ವರ್ಷಗಳ ಹಿಂದೆ ದೇವರಾಜೇಗೌಡರಿಗೆ ಗೊತ್ತಿತ್ತು. ದೇವರಾಜೇಗೌಡರು ಬಿ ಜೆ ಪಿಯಿಂದ ಚುನಾವಣೆಗೆ ನಿಂತು ಸೋತವರು ಹೊಳೆನರಸೀಪುರದಿಂದ. ಅದರಂತೆ ಅವರು ಮೊದಲೇ ಪತ್ರ ಬರೆದಿದ್ರು. ಅದರಿಂದ ಒಬ್ಬ ಬಿ ಜೆ ಪಿ ನಾಯಕನಿಗೆ ಗೊತ್ತಿತ್ತು, ಅದರಂತೆ ಬಿ ಜೆ ಪಿಯ ನಾಯಕತ್ವಕ್ಕೆ ಗೊತ್ತಿತ್ತು ಅನ್ನುವ ಮಾತನ್ನು ಕೂಡ ಅವರು ಹೇಳ್ತಾರೆ. ಆದರೆ ಸುಮ್ಮನಿದ್ರು ಯಾಕೆ ಅನ್ನೋ ಪ್ರಶ್ನೆಯನ್ನು ಪ್ರಿಯಾಂಕ ಖರ್ಗೆ ಕೇಳ್ತಾರೆ. ಸೊ ಅದರ ಜೊತೆಗೆ ನಾನು ಇದನ್ನು ಮೊದಲೇ ಹೇಳ್ಬೋದಾಗಿತ್ತು ಅಂತ ಅನಿಸುತ್ತೆ. Devegowda ರು ಮೊಮ್ಮಗನಿಗೆ ಬರೆದ ಪತ್ರ, ಆ ಪತ್ರವನ್ನು ತಾವು ಗಮನಿಸ್ತಾ ಹೋಗಿ. ಆ ಪತ್ರ ಏನಿದೆ ಗೊತ್ತಾ? ಒಬ್ಬ ಮಾಜಿ ಪ್ರಧಾನಿ ಲೈಂಗಿಕ ಇಂಥ ದೌರ್ಜನ್ಯವನ್ನು ಪ್ರತಿಪಾದಿಸಬೇಕಾದವರು, ನೈತಿಕತೆಯನ್ನು ಎತ್ತಿ ಹಿಡಿಯಬೇಕಾದವರು, ಎಲ್ಲ ಸಂಸದರಿಗೆ ಮಾರ್ಗದರ್ಶಿಯಾಗಬೇಕಾದವರು, ಆ ಪತ್ರದ ದಾಟಿ ಹೇಗಿತ್ತು ತಾವು ಗಮನಿಸಿ. ಆ ಪತ್ರದಲ್ಲಿ ಒಬ್ಬ ಪ್ರೀತಿ ಪಾತ್ರ ಅಜ್ಜ ಪ್ರೀತಿ ಪಾತ್ರ ಮೊಮ್ಮಗನಿಗೆ ಬರೆದ ಪತ್ರವೇ ಆಗಿತ್ತೆ ಹೊರತು ಅದು ಮಾಜಿ ಪ್ರಧಾನಿಯೊಬ್ಬರು ಲೈಂಗಿಕ ದೌರ್ಜನ್ಯದ ಆರೋಪವನ್ನು ಹೊತ್ತಂಥ ಸಂಸತ್ ಸದಸ್ಯನೊಬ್ಬನಿಗೆ ಬರೆದ ಪತ್ರದಂತೆ ಇರಲೇ ಇಲ್ಲ. ಆ ಪತ್ರದಲ್ಲಿ ಗಟ್ಟಿ ಧ್ವನಿನೇ ಇರಲಿಲ್ಲ. ನಾನು ಹೇಳಿದ್ನಲ್ಲ, ಎದೆ ಹಾಲು ಕುಡಿಯುವ ಮಗುವನ್ನು ಸಂತೈಸುವ ರೀತಿ Devegowda ರು ಮೊಮ್ಮಗನಿಗೆ ಪತ್ರ ಬರೆದಿದ್ದರು. ಬಂದ್ಬಿಡೋ ಮೊಮ್ಮಗನೇ, ಅದ್ರ ಜೊತೆಗೆ ಗೊತ್ತಾ, ನೀನು ಬರದೇ ಇದ್ದರೆ ಕುಟುಂಬದ ಪ್ರೀತಿಯನ್ನು ಕಳ್ಕೊತೀಯ ಅನ್ನೋ ಮಾತನ್ನು ಈ ಪತ್ರದಲ್ಲಿ Devegowda ರು ಹೇಳ್ತಾರೆ. ಅದರ ಅರ್ಥ ಏನು? ಇನ್ನೂ ಕೂಡ ಕುಟುಂಬದ ಪ್ರೀತಿ ಪ್ರಜ್ವಲ್ ರೇವಣ್ಣ ಅವರ ಮೇಲೆ ಇದೆ.
ಲೈಂಗಿಕ ದೌರ್ಜನ್ಯದ ಆರೋಪ ಬಂದಿದೆ, ಅದರ ವಿಡಿಯೋ ಹರಿದಾಡ್ತಿದೆ. ಇನ್ಯಾರೋ ಗ್ರಾಮಾಂತರ ಪ್ರದೇಶದ ಒಬ್ಬ ಸಾಮಾನ್ಯ ವ್ಯಕ್ತಿ ಆಗಿದ್ದರೆ ಮೊಮ್ಮಗ ಇಂಥ ಕೆಲಸ ಮಾಡಿದರೆ ಬೂಟ್ನ ಕಾಲಿನಲ್ಲಿ ಒದ್ದು ಮನೆಯಿಂದ ಹೊರಗಾಕ್ತಿದ್ರು. ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿರುವ ನೈತಿಕ ಪ್ರವೃತ್ತಿ ಹಾಗೆ. ಆದರೆ ದೊಡ್ಡ ಜನ ಸ್ವಾಮಿ, ದೊಡ್ಡವರು ಹಾಗೇನೆ. ಈ ದೊಡ್ಡ ಜನ ಯಾವ ರೀತಿ ಇದ್ದಾರೆ ಅಂದರೆ, ಅವರು ಅಬ್ಬಬ್ಬ ಒಬ್ಬ ಪ್ರೀತಿ ಪಾತ್ರ ಅಜ್ಜ, ಪ್ರೀತಿ ಪಾತ್ರ ಮೊಮ್ಮಗನಿಗೆ ಪತ್ರ ಬರೆದು ಸಾಂತ್ವನ ಹೇಳ್ತಾರೆ, ನನ್ನ ಪ್ರೀತಿಯನ್ನು ಕಳ್ಕೊಬಿಡ್ತೀಯ ಮೊಮ್ಮಗನೇ, ಪ್ರೀತಿ ಏನ್ರಿ ಬೂಟ್ಲ ಕಾಲ ಹೊಡಿತೀನಿ ಬುಳಿ ಮಗನೇ ಅಂತ ಹೇಳ್ಬೇಕಾಗ್ತದೆ ಅಲ್ವಾ? ಅದು ಯಾವ ಧ್ವನಿನೂ ನನಗೆ ಅದು ಕಾಣ್ತಾ ಇಲ್ಲ. ಅದರಂತೆ ಇದಾದ ಮೇಲೆ ತಾವು ಗಮನಿಸಿ, ಸನ್ಮಾನ್ಯ ಗೌರವಾನ್ವಿತ ಕುಮಾರಸ್ವಾಮಿಯವರು ನಿನ್ನೆ ಅವರು ಟ್ವೀಟ್ ಮಾಡಿದ್ದು. ನನಗೆ ಆ ಟ್ವೀಟ್ ನೋಡಿದ ಮೇಲೆ ಕುಮಾರಸ್ವಾಮಿಯವರ ಮನಸ್ಥಿತಿ ಏನು ಈ ಪ್ರಶ್ನೆ ಮೂಡಿತು. ಸೊ ಅವರು ಒಂದು ಮಾತನ್ನು ಹೇಳ್ತಾರೆ, ಅದು ಅವರು ನೀಡಿದ ಪ್ರತಿಕ್ರಿಯೆ. ಅದಕ್ಕೆ ಏನು ಸಿದ್ದರಾಮಯ್ಯನವರು ರಿಯಾಕ್ಟ್ ಮಾಡ್ತಾ ಏನು ಹೇಳಿದರು, ಅತ್ಯಾಚಾರದ ವಿಡಿಯೋ ಹರಿದಾಡಿತು ಎನ್ನುವುದಕ್ಕಿಂತ ಅತ್ಯಾಚಾರ ಘೋರ ಅಪರಾಧ ಅನ್ನುವ ಮಾತನ್ನು ಸಿದ್ದರಾಮಯ್ಯ ಹೇಳಿದರು. ಎಸ್, ಮೊದಲನೇ ಪಾರ್ಟ್ ಅತ್ಯಾಚಾರ, ಅದು ಘೋರ ಅಪರಾಧ. ಸೆಕೆಂಡ್ ಪಾರ್ಟು ಅತ್ಯಾಚಾರದ ಈ ವಿಡಿಯೋ ಹರಿದಾಡಿದ್ದು, ಯಾಕಂದರೆ ಅದರಲ್ಲಿ ಮಹಿಳೆಯರ ಮುಖ ಇದೆ, ಇನ್ನೊಂದಿದೆ ಅನ್ನುವ ಮಾತನ್ನು. ಇದಕ್ಕೆ ಕುಮಾರಸ್ವಾಮಿ ಯಾವ ರೀತಿ ಪ್ರತಿಕ್ರಿಯೆ ನೀಡ್ತಾರೆ, ನೀಡಿದರು ಅನ್ನೋದು ಗಮನಿಸಿ. ಅವರೊಂದು ಮಾತನ್ನು ಟ್ವೀಟ್ನಲ್ಲಿ ಕುಮಾರಣ್ಣವರು ಹೇಳ್ತಾರೆ, ಅಮಾನುಷಕ್ಕೆ ತುತ್ತಾದ ಮಹಿಳೆಯರ ವಿಡಿಯೋ ಹಂಚಿ ಹಂಚಿಕೆ ಮಾಡಿ ವಿಕೃತಾನಂದ ಅನುಭವಿಸುವುದನ್ನು ಸಮರ್ಥಿಸಿಕೊಳ್ಳುತ್ತೀರಾ? ಕುಮಾರಣ್ಣವರ ಮಾತಿನ ಈ ಸಾಲುಗಳನ್ನು ಸೂಕ್ಷ್ಮವಾಗಿ ಗಮನಿಸಿ. ಮೊದಲನೇದಾಗಿ ಇದು ಅಮಾನುಷ ಕೃತ್ಯ ಅನ್ನುವುದನ್ನು ಕುಮಾರಣ್ಣ ಒಪ್ತಾರೆ. ಯಾರೋ ಅವರ ಸಹೋದರರ ಮಗ, ಪ್ರಸಕ್ತ ಸಂಸತ್ ಸದಸ್ಯ ಪ್ರಜ್ವಲ್ ರೇವಣ್ಣವರು ಮೇಲಿರುವ ಆರೋಪ ಏನಿದೆ, ಆ ಆರೋಪಕ್ಕೆ ಸಂಬಂಧಿಸಿದ ಹಾಗೆ ಇದೊಂದು ಅಮಾನುಷ ಕೃತ್ಯ ಅನ್ನುವುದನ್ನು ಸನ್ಮಾನ್ಯ ಕುಮಾರಣ್ಣವರು ಒಪ್ಕೋತಾರೆ. ಆದರೆ ಅದನ್ನು ಬಿಟ್ಬಿಟ್ಟು ಅವರನ್ನು ಅದನ್ನು ಸೆಕೆಂಡ್ ಪಾರ್ಟ್ ಮೇಲೆ ಒತ್ತು ಕೊಡ್ತಾರೆ. ಏನದು ನೋಡಿ, ಯಾವುದು ಎರಡನೇ ಪಾರ್ಟು, ವಿಕೃತಾನಂದ ಅನುಭವಿಸುವುದನ್ನು ಸಮರ್ಥಿಸಿಕೊಳ್ಳುತ್ತೀರಾ. ಇದನ್ನು ಹಂಚಿಬಿಟ್ಟು ಯಾರೋ ವಿಕೃತಾನಂದವನ್ನು ಪಡೀತಿದ್ದಾರೆ ಅನ್ನೋದು ಕುಮಾರಣ್ಣವರು. ಅವರ ಟಾರ್ಗೆಟ್ ಇರೋದು ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು. ಇದನ್ನು ಹಂಚಿ ವಿಕೃತಾನಂದ ಪಡೆಯುತ್ತಿದ್ದಾರೆ ಅಂತ ಕುಮಾರಣ್ಣವರಿಗೆ ಹೇಳಿದವರು ಯಾರು? ಮೊದಲನೇದಾಗಿ ಫಸ್ಟ್ ಪಾರ್ಟ್ ಡಿಸೈಡ್ ಆಗಬೇಕಲ್ಲ ಗುರುಗಳೇ. ಮೊದಲನೇ ಪಾರ್ಟೇ ಅವನು ನಡೆಸಿರುವ ಲೈಂಗಿಕ ದೌರ್ಜನ್ಯ. ಅದರ ಜೊತೆಗೆ ಅವರು ದೇಶವನ್ನು ಬಿಟ್ಟು ಓಡೋಗಿದ್ರು. ಈ ದೇಶವನ್ನು ಬಿಟ್ಟು ಅವರು ಓಡೋಗೋದಕ್ಕೆ ಯಾರು ಸಹಕಾರ ಮಾಡಿದವರು ಅನ್ನೋದು, ವಿದೇಶದಲ್ಲಿ ಅವ್ರಿಗೆ ದುಡ್ಡು ಕೊಡ್ತಿರೋರು ಯಾರು ಸನ್ಮಾನ್ಯ ರೇವಣ್ಣ ಪುತ್ರನಿಗೆ ಯಾರು ಕೊಡ್ತಿರೋರು? ಪ್ರಜ್ವಲ್ಗೆ. ಅವರಲ್ಲಿ ರೈಲಲ್ಲಿ ಬಂದರು, ಇನ್ನೊಂದು ಬಂದರು, ಎಲ್ಲ ಮಾಹಿತಿಗಳು ಬರ್ತಾ ಇದೆಯಲ್ಲ. ಜೊತೆಗಿದ್ದ ಇನ್ನಿಬ್ಬರು ಯಾರು? ಆ ಇನ್ನಿಬ್ಬರಿಗೂ Devegowda ರ ಕುಟುಂಬಕ್ಕೂ ಇರುವ ಸಂಬಂಧ ಏನು, ಸಂಪರ್ಕ ಏನು, ಯಾರು ನೋಡ್ಕೊತಿದ್ದಾರೆ ಅವರು? ಇದನ್ನು ಡಿಸೈಡ್ ಆದಮೇಲೆ ಸೆಕೆಂಡ್ ಪಾರ್ಟು ಯಾರು ವಿಕೃತಾನಂದವನ್ನು ಪಟ್ಟರು ಇದನ್ನ ಹಂಚಿ ಅನ್ನೋದಕ್ಕೂ ನಾವು ಚರ್ಚೆ ಮಾಡಬೇಕು. ಆದರೆ ಮೊದಲ ಭಾಗವನ್ನು ಮುಚ್ಚುಮರೆ ಮಾಡುವುದಕ್ಕಾಗಿ ಎರಡನೇ ಭಾಗ ಹಂಚುವುದು ಮುಖ್ಯವಾಗುತ್ತೆ ಹೊರತು ಕೃತ್ಯ ಮುಖ್ಯ ಆಗ್ತಾ ಇಲ್ಲ ಕುಮಾರಣ್ಣವರಿಗೆ. ವಾಯ್? ಅದು ಕೂಡ ಕುಟುಂಬ ಪ್ರೇಮ. ಇಡೀ Devegowda ರ ಕುಟುಂಬಕ್ಕೆ ಅವರ ಕುಟುಂಬ ಪ್ರೇಮದ ಮುಂದೆ ಇನ್ನೇನೂ ಇಲ್ಲ ಅವರಿಗೆ. ಅವರಿಗೆ ಅವರ ಕುಟುಂಬನೇ ಮುಖ್ಯ ಅನ್ನೋದು ಅವರು ಜೆ ಡಿ ಎಸ್ ತೋರಿಸ್ಕೊಟ್ಟಿದೆ. They J D ಎಸ್ನಲ್ಲಿರುವ ನಾಯಿನರಿ ಮರಿಗಳಿಗೂ ಇರುವ ಗೌರವ ಸಾಮಾನ್ಯ ಜನರಿಗೆ ಇಲ್ಲ ನಾವು. ಸೊ ಅಂಥ ಒಂದು ಸ್ಥಿತಿಯನ್ನು ನಿರ್ಮಿಸಿಬಿಟ್ಟು ಈಗ ಆ ಪ್ರಕರಣವನ್ನು ಬೇರೆ ಎಡೆಗೆ ತಿರುಗಿಸುವ ಒಂದು ಯತ್ನ ನಡೀತಾ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ಸೊ ಈಗ ಆಗುತ್ತಿರುವುದು ಅದೇ. ಆದ್ದರಿಂದ ಮೊದಲ ಪ್ರಶ್ನೆಗೆ ಉತ್ತರ ಬೇಕಲ್ವಾ? ಬೇಕಾ ಬೇಡವಾ? ಅದಿಲ್ಲದೆ ವಾಪಸ್ ಬರಲಿ, ವಾಪಸ್ ಬಾರೋ ಮಗ, ಬಾರೋ ಮನೆಗೆ ಅಮ್ಮ ಹಾಲು ಕಾಯಿಸಿಟ್ಟಿದ್ದಾಳೆ, ಸಕ್ಕರೆ ಹಾಕ್ತಾರೆ, ಇನ್ನೊಂದು ಹಾಕ್ತಾರೆ, ಸ್ವಲ್ಪ ಕುಡ್ಕೊಂಡು ಹೋಗೋ ಮಗ ಬಾರೋ ಅನ್ನೋ ರೀತಿ ಮಾತನಾಡೋದಿದೆಯಲ್ಲ, ಇದು ಇದು ಸಣ್ಣ ಅಪರಾಧ ಅಂತ ನನಗೆ ಅನ್ನಿಸ್ತಾ ಇಲ್ಲ ಅಂತ. Devegowda ರು ಪ್ರೀತಿಯ ಮೊಮ್ಮಗನನ್ನು ಅಜ್ಜ ಮತ್ತು ಮೊಮ್ಮಗನ ಪ್ರೀತಿಯನ್ನು ಮಧ್ಯೆ ತರಬಾರ್ದಾಗಿತ್ತು. ಅವರೊಬ್ಬ ನಿಷ್ಠುರ ರಾಜಕಾರಣಿಯಾಗಿ ವರ್ತನೆ ಮಾಡಬೇಕಾಗಿತ್ತು. ಅವ್ರ ರಾಜಕಾರಣದಲ್ಲಿ ನಿಷ್ಠುರತೆ ಕೂಡ ಇದೆ, ನಾನು ಇಲ್ಲ ಅಂತ ಹೇಳಲ್ಲ, ನಾನು ಅವ್ರನ್ನ ಹತ್ತಿರದಿಂದ ಬಲ್ಲವನು. ಆದರೆ ವಯಸ್ಸಾಗಿದ್ದಕ್ಕಿರ್ಬೋದು ಅನಿಸುತ್ತೆ ರೀ. ಆ ಕುಟುಂಬದ ಪ್ರೀತಿ ಅವರಿಗೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. Devegowda ರು ಈಗ ಉಳಿದ ಯಾವುದ್ರ ಬಗ್ಗೆ ಆಲೋಚನೆ ಮಾಡಲಾರದ ಒಂದು ಸ್ಥಿತಿಗೆ ಬಂದು ತಲುಪಿದ್ದಾರೆ. ಆದ್ದರಿಂದ ಈ ಪ್ರಶ್ನೆಗೆ ಉತ್ತರ ಬೇಕು. ಪ್ರಜ್ವಲ್ ರೇವಣ್ಣವರನ್ನು ಹೊರಗೆ ಕಳಿಸಿದವರು ಯಾರು? ಯಾರು ಕಳಿಸಿದ್ರು? ಯಾರು ವ್ಯವಸ್ಥೆ ಮಾಡಿದ್ರು? ನಿಜವಾಗಿ Devegowda ರ ಕುಟುಂಬದ ಯಾರಿಗೂ ಅವನು ವಿದೇಶಕ್ಕೆ ಹೋಗೋದು ಗೊತ್ತಿರಲಿಲ್ವಾ? ಈಗಲೂ ಕೂಡ ಆತ ಎಲ್ಲಿ ಸುತ್ತಾಡ್ತಿದ್ದಾನೆ ಅನ್ನೋದು ಗೊತ್ತಿಲ್ವಾ? ನಾನು ನಂಬುವುದಿಲ್ಲ. ಇದೆಲ್ಲವೂ ಇವರಿಗೆ ಗೊತ್ತಿದೆ. ಈಗಲೂ ಕೂಡ ಪ್ರೀತಿಯ ಮೊಮ್ಮಗನನ್ನು ಉಳಿಸುವ ಯತ್ನ ಮಾಡ್ತಿದ್ದಾರೆ. ಅದವರು ಎಲ್ಲರಿಗಿಂತ ಮುಖ್ಯ, ಉಳಿದು ಯಾವುದು ಮುಖ್ಯ ಅಲ್ಲ ಅಲ್ಲ ಅಲ್ಲ. ಆದಷ್ಟು ಬೇಗ ಅವರಿಗೆ ಇರುವ ನಂಬಿಕೆ ಏನು ಅಂದರೆ, ಪ್ರಜ್ವಲ್ ರೇವಣ್ಣ ಒಂದೊಮ್ಮೆ ಆಯ್ಕೆಯಾಗ್ಬಿಟ್ರೆ ಕಾನೂನು ಪ್ರಕಾರ ಅವನು ಸಂಸದನಾಗಿರ್ಬೋದು, ಕೇಸ್ ಬಗ್ಗೆ ಏನು ತೊಂದರೆ ಆಗಲ್ಲ, ತಕ್ಷಣ ಬರ್ತಾರೆ. ಎನಿವೆ ಪಕ್ಷದಿಂದ ಹೊರಗಾಕಿದ್ದೀವಿ ಅಂತ ಹೇಳುವ ಆಗಿದೆ, ಆರಾಮಾಗಿ ಇರ್ಬೋದು. ಅಲ್ಲಿವರೆಗೆ ಆದಷ್ಟು ಕೇಂದ್ರ ಸರ್ಕಾರ ಅಂತೂ ಸಪೋರ್ಟ್ ಮಾಡುತ್ತೆ. ಇನ್ನು ಹತ್ತು ದಿವಸ ಟೈಮ್ ಇದೆ ಅವನು ಉತ್ತರ ಕೊಡೋದಕ್ಕೆ, ನಂತರ ನೋಡ್ಕೊಂಡ್ರೆ ಆಯಿತು. ಭಾಳ ಸ್ಮೂತಾಗಿ ಮಾತಾಡ್ತಿದ್ದಾರೆ ವಿದೇಶಾಂಗ ಸಚಿವರು. ದೊಡ್ಡವರಂದರೆ ಹಾಗೆ ಅಲ್ವೇನ್ರಿ, ಸಾಮಾನ್ಯ ಜನರಲ್ಲ. ದೊಡ್ಡವರು ದೌರ್ಜನ್ಯ ಮಾಡಿ ತಪ್ಪಿಸ್ಕೊಳ್ಬಾರ್ರು. ಈ ದೇಶದಲ್ಲಿ ದೊಡ್ಡವರಿಗೆ ಮಾತ್ರ ಅತ್ಯಾಚಾರ ನಡೆಸುವ ಹಕ್ಕಿದೆ ಅಂತ ನನಗೆ ಅನಿಸುತ್ತೆ.
ಅತ್ಯಾಚಾರ ಮಾಡಿ ತಪ್ಪಿಸಿಕೊಂಡು ಓಡಾಡುವ ಹಕ್ಕನ್ನು ಈ ದೇಶದಲ್ಲಿ ದೊಡ್ಡವರಿಗೆ ಮಾತ್ರ ಕೊಟ್ಟಿದ್ದಾರೆ, ಸಣ್ಣವರಿಗೆ ಅಲ್ಲ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯವೇ ನನಗೆ ಶ್ರೀರಕ್ಷೆ. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ತಮ್ಮ ಪ್ರೀತಿ ಇರಲಿ, ಪ್ರೀತಿಯ ಆಶೀರ್ವಾದ ಇರಲಿ. ನನ್ನ ತಲೆಯ ಮೇಲೆ ಒಂದು ಪ್ರೀತಿಯ ಕೈಯನ್ನು ಇಟ್ಟಿರಿ. ನಮಸ್ಕಾರ.